ಹಲೋ ಎಲ್ರಿಗೂ ನಮಸ್ಕಾರ. ನಾನು Saba Hakeem. ನಿಮ್ಮೆಲ್ರಿಗೂ ಸರ್ಕಾರದ ಮತ್ತೊಂದು ಮಹತ್ವದ ಯೋಜನೆಯ ಲಾಭದ ಕುರಿತಂತೆ ಮಾಹಿತಿ ಕೊಡೋಕಂತಾನೆ ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಗೊತ್ತು ನಮ್ಮ ಭಾರತ ದೇಶ ಕೃಷಿ ಪ್ರಧಾನ ದೇಶ ಅಂತ. ಆದ್ರೂ ಕೂಡ ನಮ್ಮ ಭಾರತ ದೇಶದಲ್ಲಿ ಅತ್ಯಧಿಕ ಮಟ್ಟದಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಿರ್ತಾರೆ. ನಮ್ಮ ಕರ್ನಾಟಕದ ಅಂಕಿಅಂಶವನ್ನ ತಗೊಂಡ್ರೆ ನಮ್ಮ ಜನಸಂಖ್ಯೆಯಲ್ಲಿ ಓವರ್ ಆಲ್ 45%ಗಿಂತ ಹೆಚ್ಚಿನ ಜನ ಕಾರ್ಮಿಕರಾಗಿ ಕೆಲಸ ಮಾಡ್ತಿರ್ತಾರೆ. ಅಂದ್ರೆ ಹತ್ತತ್ರ 3 ಕೋಟಿ ಕಾರ್ಮಿಕರು ರಾಜ್ಯದಲ್ಲಿ ಇದ್ದಾರೆ. ಕಾರ್ಮಿಕರಿಗೆ ಒಂದಿಲ್ಲೊಂದು ಕೆಲಸ ಬಂದೇ ಬರುತ್ತೆ. ಕಾರ್ಮಿಕರು ಯಾವ್ದಾದ್ರು ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅಂತಂದ್ರೆ ಅಥವಾ ಲೇಬರ್ ಕಾರ್ಡ್ನ ರಿನ್ಯೂವಲ್ ಮಾಡಿಸ್ಬೇಕು ಅಂತಂದ್ರೆ, ಸರ್ಕಾರದ ಬೇರೆ ಬೇರೆ ಯೋಜನೆಗಳ ಲಾಭ ಪಡಿಬೇಕು ಅಂತಂದ್ರೆ ಕಚೇರಿಯಿಂದ ಕಚೇರಿಗೆ ಅಲಿತಾನೇ ಇರಬೇಕು. ಹೀಗೆ ಕಚೇರಿಗೆ ಅಲಿಯೋದ್ರ ಮಧ್ಯೆ ಒಂದು ದಿನದಿಂದ ಒಂದು ವಾರದವರೆಗೂ ಅವರು ಕೆಲಸದಿಂದ ವಂಚಿತರಾಗಿ ಸಂಬಳನೂ ಕಳ್ಕೋಬಹುದು. ಇದೆಲ್ಲವನ್ನ ತಪ್ಪಿಸೋಕಂತಾನೆ ರಾಜ್ಯ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಮಹತ್ವಾಕಾಂಕ್ಷೆಯಂತೆ 43 ಕಾರ್ಮಿಕ ಸೇವಾ ಕೇಂದ್ರಗಳನ್ನ ರಾಜ್ಯವ್ಯಾಪಿ ಸ್ಥಾಪನೆ ಮಾಡಲಾಗಿದೆ. ಹಾಗಾದ್ರೆ ಇದರ ಕೆಲಸ ಏನು, ಇದರಿಂದ ಏನು ಉಪಯೋಗ ನಾನ್ ತಿಳಿಸ್ಕೊಡ್ತೀನಿ. ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ. ಕಾರ್ಮಿಕರು ಇರೋ ಸ್ಥಳದಲ್ಲೇ ಸರ್ಕಾರದ ಸೌಲಭ್ಯಗಳನ್ನ ನೇರವಾಗಿ ಅವರಿಗೆ ಒದಗಿಸಬೇಕು ಅನ್ನೋ ಆಕಾಂಕ್ಷೆಯೊಂದಿಗೆ 43 ಕಾರ್ಮಿಕ ಅಧಿಕಾರಿಗಳ ವ್ಯಾಪ್ತಿಯಲ್ಲಿ ಕೃತಕ ಬುದ್ಧಿಮತ್ತೆ ಅಂದ್ರೆ AI ಆಧಾರಿತ ಕಾರ್ಮಿಕರ ಸೇವಾ ಕೇಂದ್ರಗಳನ್ನ ಮತ್ತು ಸಂಚಾರಿ ಕಾರ್ಮಿಕ ಸೇವಾ ಕೇಂದ್ರಗಳನ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಸ್ಥಾಪನೆ ಮಾಡಲಾಗಿದೆ. ಇನ್ನೂ ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ, ಕಾರ್ಮಿಕರು ಕೆಲಸ ಮಾಡುವಂತಹ ಸ್ಥಳದಲ್ಲೇ ಮೊಬೈಲ್ ಕಾರ್ಮಿಕ ಸೇವಾ ಕೇಂದ್ರಗಳು ನಿಮ್ಮ ಹತ್ರ ಬಂದು ನಿಮಗಿರುವಂತಹ ಸಮಸ್ಯೆಗಳನ್ನ, ನಿಮಗಿರುವಂತಹ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡಿ ಕೊಡೋದ್ರ ಮೂಲಕ ಯಾವೆಲ್ಲ ಅಪ್ಲಿಕೇಶನ್ಗಳನ್ನ ಹಾಕಬೇಕು, ರಿನ್ಯೂವಲ್ ಮಾಡಿಸ್ಬೇಕು, ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ನೀವು ಕೆಲಸ ಮಾಡುವಂತಹ ಸ್ಥಳದಲ್ಲೇ ನಿಮಗೆ ಒದಗಿಸಿ ಕೊಡ್ತಾರೆ. ಏನಿದ್ರ ವಿಶೇಷತೆ ಅಂತ ನೋಡೋದಾದ್ರೆ, ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರನ್ನ ನೋಂದಾಯಿಸೋದಕ್ಕೆ ಮತ್ತು ಬೇರೆ ಬೇರೆ ಸೌಲಭ್ಯಗಳನ್ನ ಒದಗಿಸೋದಕ್ಕೆ ಕೃತಕ ಬುದ್ಧಿಮತ್ತೆ ಆಧಾರಿತ ಕೇಂದ್ರಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಈ ಕೇಂದ್ರಗಳಲ್ಲಿ ಎಲ್ಲಾ ಆಡಳಿತ ಮತ್ತು ಸೇವಾ ಸಂಬಂಧಿತ ಪ್ರಕ್ರಿಯೆಗಳನ್ನ ನಿರ್ವಹಿಸೋದಕ್ಕೆ ಏಕೀಕೃತ ಡಿಜಿಟಲ್ ವ್ಯವಸ್ಥೆಯನ್ನ ಅಳವಡಿಸಿದ್ದಾರೆ.
ಇದರಿಂದ ಕಾರ್ಮಿಕರು ದಾಖಲೆಗಳನ್ನ ಅಪ್ಲೋಡ್ ಮಾಡಬಹುದು ಮತ್ತು ವಿವಿಧ ಸೇವೆಗಳ ಅರ್ಜಿಗಳನ್ನ ಮತ್ತು ವಿವಿಧ ಸೇವೆಗಳ ಅರ್ಜಿಗಳ ಪ್ರತಿಯನ್ನ ಟ್ರ್ಯಾಕ್ ಕೂಡ ಮಾಡಬಹುದು. ಅದು ತಮ್ಮ ಸಂಬಳ ಪಡೆಯೋದ್ರ ಮೂಲಕ ತಾವು ಕೆಲಸ ಮಾಡುವಂತಹ ಜಾಗದಲ್ಲೇ. ರಾಜ್ಯದಲ್ಲಿ ಸುಮಾರು 3 ಕೋಟಿ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ ಅಂತಂದ್ರೆ ಲಕ್ಷಾಂತರ ಸಾವಿರಾರು ಜನರಿಗೆ ಈ ವಿಡಿಯೋ ಸಹಕಾರಿಯಾಗುತ್ತೆ. ನೀವು ಕೂಡ ಕಾರ್ಮಿಕರಾಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ, ಇತರೆ ಕಾರ್ಮಿಕರಿಗೆ ಈ ವಿಡಿಯೋ ಶೇರ್ ಮಾಡೋ ಮೂಲಕ ಸರ್ಕಾರದ ಯೋಜನೆಯನ್ನ ನೀವು ಮನೆ ಮನೆಗೆ ತಲುಪಿಸಿ. ಧನ್ಯವಾದ.